ಅಪ್ನಾದೇಶ್ ಮಾದರಿ ಗ್ರಾಮ ಅಭಿಯಾನ ಜನಶಿಕ್ಷಣ ಟ್ರಸ್ಟ್ ಶಾರದಾ ಆಯುರ್ವೇದ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ತಲಪಾಡಿಯವರ ಸಹಯೋಗದಲ್ಲಿ ನಮ್ಮ ಭೂಮಿ ನಮ್ಮ ಭವಿಷ್ಯ ವಿಶ್ವ ಪರಿಸರ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಪ್ರಾರಂಭದಲ್ಲಿ ಮನೆಗೊಂದು ಔಷಧಿ ಗಿಡ ನೆಡುವ ಕಾರ್ಯಕ್ರಮ ನಡೆಸಲಾಯಿತು.
ಗೊತ್ತಾಗ್ತದೆ, ನಮ್ಮದು ಜನ ಶಿಕ್ಷಣ ಟ್ರಸ್ಟು ಮತ್ತು ಶಾರದಾ ಆಯುರ್ವೇದ ವೈದ್ಯಕೀಯ ಕಾಲೇಜಿನ ಒಂದು ಸಹಯೋಗದಲ್ಲಿ ವಿಶೇಷವಾಗಿ ಸ್ಥಳೀಯ ಗಂಗೋತ್ರಿ ಲಯನ್ಸ್ ಕ್ಲಬ್ಬು, ಚಿತ್ತಾರ ಬಳಗ, ಗ್ರಾಮ ಪಂಚಾಯಿತಿ, ಅರಣ್ಯ ಇಲಾಖೆ, ಸಂಜೀವಿನಿ ಒಕ್ಕೂಟ ಇವರೆಲ್ಲರ ಸಹಕಾರದೊಂದಿಗೆ ಇವತ್ತು ವಿಶ್ವ ಪರಿಸರ ದಿನಾಚರಣೆ ಆಚರಿಸ್ತಾ ಇರೋದು. ಗಿಡವನ್ನು ನೆಡುವುದಲ್ಲ, ಗಿಡವನ್ನು ಬೆಳೆಸುವುದು ಥೀಮ್. ಯಾಕಂದರೆ ಗಿಡ ಯಾವಾಗಲೂ ನಡ್ತೇವೆ ನಾವು, ಗಿಡ ಬೆಳಿಬೇಕು, ಬೆಳೆಸುವುದಿಲ್ಲ. ಆ ದಿಸೆಯಿಂದ ಪ್ರತಿ ಮನೆಗೊಂದು ಔಷಧೀಯ ಗಿಡ ಬೆಳೆಸುವಂಥ ಒಂದು ಸಂಕಲ್ಪ ನಾವು ಈ ಎರಡು ಸಂಸ್ಥೆಗಳು ಮತ್ತು ನಮ್ಮೆಲ್ಲ ಸಹಕಾರ ಸಂಸ್ಥೆಗಳು ಸೇರಿಕೊಂಡು ಈ ವರ್ಷ ಒಂದು ಸಾವಿರ ಔಷಧೀಯ ಗಿಡಗಳನ್ನು ನೆಡುವ ಯೋಜನೆ ಇಟ್ಟು ಸಂಕಲ್ಪ ಮಾಡಿದ್ದೇವೆ.
ತೆಗೆದಿದ್ದೇವೆ. ಭೂಮಿಯ ಶಕ್ತಿ ಕಡಿಮೆ ಆದದರಿಂದ ಮನುಷ್ಯನ ಶಕ್ತಿ ಕಡಿಮೆ ಆಗಿದೆ. ಮನುಷ್ಯನ ಶಕ್ತಿ ಕಡಿಮೆ ಆದ್ದರಿಂದ ಥರಥರ ರೋಗಗಳಿಗೆ ತುತ್ತಾಗಿ ಅವನ ಮನುಷ್ಯನ ಶರೀರ ರೋಗದ ಗೂಡು, ಕಾಯಿಲೆಯ ಕಾರ್ಖಾನೆ ಆಗಿದೆ. ಮನುಷ್ಯನ ಶರೀರ ರೋಗದ ಗೂಡು ಆಗಬಾರ್ದು, ಕಾಯಿಲೆಯ ಕಾರ್ಖಾನೆ ಆಗಬಾರ್ದು ಅಂದರೆ ನಮ್ಮ ಭೂಮಿಯನ್ನು ಮತ್ತೆ ಶಕ್ತಿಯುತವಾಗಿ ಮಾಡಬೇಕು.
ಜನಶಿಕ್ಷಣ ಟ್ರಸ್ಟ್ನ ಶೀನಶೆಟ್ಟಿ ಹಾಗೂ ಕೃಷ್ಣಮೂಲ್ಯ ವಿವಿಧ ಹೊಣೆಗಳನ್ನು ನಿಭಾಯಿಸಿದರು. ಶಾರದಾ ಆಯುರ್ವೇದ ಕಾಲೇಜಿನ ವೈದ್ಯರು, ಪತ್ರಕರ್ತರು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದರು.
ಸ ರೇ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರೇ ಸ.
ನಾವು ಕಂಡ ಹಾಗೆ ಜಿಲ್ಲೆಯಲ್ಲಿ ಒಬ್ಬ ಮಹಿಳೆ, ವಿಶೇಷ ಮಹಿಳೆ ಅವರು ಸಖೀನವರೇ, ದಯವಿಟ್ಟು ಮುಖ ಆ ಕಡೆ ಮಾಡಿ ನಿಮ್ಮ ಒಂದು ಯೋಗ.
ಹಸ್ತಪಾದಾಸನ, ಏಕಪಾದ ಪ್ರಸರಣಾಸನ, ದ್ವಿಪಾದ ಪ್ರಸರಣಾಸನ, ಭೂಧರಾಸನ, ಭುಜಂಗಾಸನ, ಸಾಷ್ಟಾಂಗ ಪ್ರಣಿಪಾತಾಸನ, ಭುಜಂಗಾಸನ, ಭೂಧರಾಸನ, ಏಕಪಾದ ಪ್ರಸರಣಾಸನ, ಹಸ್ತಪಾದಾಸನ, ಊರ್ಧ್ವಾಸನ. ನಮಸ್ಕಾರ.
ಸ್ತ್ರೀ ಶಕ್ತಿ, ಸಮಾಜದ ಶಕ್ತಿ, ಸ್ತ್ರೀ ಶಕ್ತಿ, ದೇಶದ ಶಕ್ತಿ, ಸ್ತ್ರೀ ಶಕ್ತಿ, ವಿಶ್ವದ ಶಕ್ತಿ.
ನಿನ್ನೆ ಗಿಡ ನೆಟ್ಟವರು ರಿಫೈನ್ ಅವರು ಒಂದು ಮಾತು ಹೇಳಿ ಗಿಡ ನೆಟ್ಟ ವಿಷಯದಲ್ಲಿ. ಎಲ್ಲ ಕಡೆ ಕಡೀತಾರೆ, ನಾವು ಬೆಳೆಸಬೇಕು. Very good. ಹೆಚ್ಚು ಮಾತು ಬೇಡ, ಎಲ್ಲ ಕಡೆ ಕಡೀತಾರೆ, ನಾವು ಬೆಳೆಸ್ತೇವೆ. ಧನ್ಯವಾದಗಳು.
ಇರೋದು. ಆದರೆ ನನಗೆ ಹುಟ್ಟುಹಬ್ಬದ ದಿನ ಗಿಡ ನೆಡಬೇಕು ಅಂತ ಕಾವ್ಯ ಅವರು ಹೇಳಿದರು. ಆದರೆ ಕಳೆದ ವರ್ಷ ನನ್ನ ಹುಟ್ಟುಹಬ್ಬದ ದಿನ ನಾನು ಇಲ್ಲಿ ಒಂದು ಗಿಡ ನಟ್ಟಿದ್ದೇನೆ ನಾನು. ಆದರೆ ಎಲ್ಲ ದಿನ ವಿಶ್ವ ಪರಿಸರ ದಿನ ದಿನನೇ ಆಗಬೇಕು. ಯಾವತ್ತು ಅಂದರೆ ದಿನ ಅದಕ್ಕೆ ಸಪ್ರೇಟಾಗಿ ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಗ್ಯಾಪ್ ಇಡೋ ಬದಲು ದಿನ.
ಪತ್ರಕರ್ತ ಸಂಘದ ಸಹಯೋಗದಲ್ಲಿ ಮಾಡಿದ ಈ ಕಾರ್ಯಕ್ರಮ ಶಾರದಾ ಆಯುರ್ವೇದನ ಜ ಸಹಯೋಗದ ಕಾರ್ಯಕ್ರಮ. ಗಿಡ ಗಿಡ ನೆಟ್ಟದ್ದು ಆ ಗಿಡ ನೆಟ್ಟದ್ದು ಹಿರಿಯ ನಾಗರಿಕೆ ಶಾರದಾ ಅವರ ಮನೆಯಲ್ಲಿ, ಒಂಟಿ ಮಹಿಳೆ. ಅದು ಬಹಳ ವಿಶೇಷ. ಶಾರದಾ ಕಾಲೇಜಿದ್ದು ಕಾರ್ಯಕ್ರಮ ಒಬ್ಬ ಮಹಿಳೆ, ಒಂಟಿ ಮಹಿಳೆ ಮನೆಯಲ್ಲಿ ನಟ್ಟದ್ದು ಬಹಳ ವಿಶೇಷ ಉಂಟು.
ಜೊತೆಯಲ್ಲಿ ಇಲ್ಲಿ ಬರುವಂಥ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾ ವಿದ್ಯಾರ್ಥಿನಿಯರು ಮತ್ತು ಅವರ ಕಾರ್ಯವೈಖರಿ ಮತ್ತು ಅವರ ಆಸಕ್ತಿ, ಅವರು ತೋರಿಸುವಂಥ ಆಸಕ್ತಿ, ಇಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ಕೂಡ ತೋರಿಸುವ ಆಸಕ್ತಿ ನನಗೆ ಯಾವಾಗಲೂ ಮನಮುಟ್ತದೆ. ಇವತ್ತು ಕೂಡ ನಾವು ಆಗಲೇ ಸೀನಣ್ಣ ಹೇಳಿದಾಗೆ ತುಂಬ ಸಮಯದಿಂದ ನಾವು ಆಲೋಚನೆ ಮಾಡ್ತಾ ಇದ್ದೆವು, ಇದನ್ನು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕಂತ ಒಂದು ಆಲೋಚನೆ ಇತ್ತು. ಆದರೆ ಮತ್ತೆ ಸೀನಣ್ಣ ಹೇಳಿದ್ರು, ಇದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮೊದಲನೇ ಬಾರಿಗೆ ಮಾಡಿ ಮತ್ತೆ ಅದು ಸಣ್ಣ ಮಟ್ಟಕ್ಕೆ ಇಳಿಯೋದಕ್ಕಿಂತ ಸಣ್ಣ ಮಟ್ಟದಿಂದ ಶುರು ಮಾಡುವ ನಾವು, ಮತ್ತೆ ನೋಡು ಮುಂದೆ ಹೋಗಿ ಅದು ದೊಡ್ಡ ಮಟ್ಟಕ್ಕೆ ಅದೇ ಸ್ವರೂಪ ಪಡೀತದೆ ಅಂತ. ಅದೇ ರೀತಿಯಲ್ಲಿ ನಾವು ಇವತ್ತಿನ ದಿನ ಒಂದು ಸಣ್ಣ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಶುರು ಮಾಡಿದ್ದೇವೆ. ಆದರೆ ನಿಮ್ಮ ಸ್ಪಂದನೆ ನೋಡಿ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಯಾಕಂದರೆ ಇವತ್ತು ನಾವು ಈ ಗಿಡ ನೆಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರೆ ನೀವು ಹಿಂದಿನ ದಿನವೇ ಗಿಡ ನೆಟ್ಟು <laughs> ನಿಮ್ಮ ಆಸಕ್ತಿಯನ್ನು ತೋರಿದಿರಿ. ನಿಜವಾಗ್ಲೂ ಆ ವಿಷಯದಲ್ಲಿ ನಾನು ನಿಮಗೆ ತುಂಬ ಚಿರಋಣಿ. ಯಾಕೆ ಅಂತೇಳಿದ್ರೆ ನಾಳೆ ನನ್ನ ಮುಂದಿನ ಸಂತಾನಗಳು ಅಥವಾ ನನ್ನ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಅವರಿಗೆ ಸಹ ಬೇಕಾಗುವಂಥದ್ದು ನೀವು ನೆಟ್ಟಂಥ ಗಿಡವೇ. ಯಾಕಂದರೆ ಇವತ್ತಿಗೆ ನಮ್ಮನ್ನು ಪೋಷಣೆ ಮಾಡ್ತಾ ಇರುವಂಥದ್ದು ನಮ್ಮ ಅಜ್ಜನ ಪಿಜ್ಜನೋ ಇನ್ಯಾರೋ ನಟ್ಟಿರುವಂತಹ ಗಿಡಗಳು. ನಮ್ಮ ಆಯುರ್ವೇದದಲ್ಲಿ ಕೇವಲ ಗಿಡಮೂಲಿಕೆಗಳೇ ಪ್ರಯೋಗಕ್ಕೆ ಬರುವಂಥದ್ದು ಅಂತ ಅಲ್ಲ, ಬೇರೆ ಖನಿಜಗಳನ್ನು ಸಹ ನಾವು ಬಳಸೋದುಂಟು, ಬೇರೆ ರೀತಿಯಲ್ಲಿ ಸಹ ಚಿಕಿತ್ಸೆ ಮಾಡೋದುಂಟು. ಏನೂ ಇಲ್ಲದೆ ಬರೀ ಪಂಚಮಹಾಭೂತಗಳ ಬರೀ ಗಾಳಿ, ಬೆಳಕು, ನೀರು ಇಂಥದ್ದನ್ನು ಸಹ ಬಳಸಿ ಚಿಕಿತ್ಸೆಯನ್ನು ಮಾಡುವಂಥದ್ದುಂಟು. ಆದರೆ ಸಸ್ಯಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ಇವತ್ತಿನ ದಿನ ನಮ್ಮ ಸ್ನೇಹಿತರಲ್ಲಿ ಕೇಳ್ಬೋದು, ಯಾಕಂದರೆ ಡಾಕ್ಟರ್ ಕಾರ್ತಿಕ್ ರೈ ಅವರು ಈ ಸಸ್ಯಗಳ ಬಗ್ಗೆನೇ ಹೆಚ್ಚಿನ ಅಧ್ಯಯನ ಮಾಡಿದವರು. ಇವತ್ತಿನ ದಿನ ಅವರು ನಮ್ಮ ಮಕ್ಕಳಿಗೆ ಕೂಡ ಅದರ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಕೊಡ್ತಾ ಇರುವವರು.
ಉಳ್ಳಾಲ ತಾಲೂಕಲ್ಲಿ ಸಾಧಾರಣ ನೂರೈವತ್ತು ತನಕ ಹೈಸ್ಕೂಲ್ ಪ್ರೈಮರಿ ಶಾಲೆಗಳಿವೆ, ಒಂದು ಐವತ್ತು ತನಕ degree college, P U C college, ಹಾಗೆ ಎಲ್ಲ ಯೂನಿವರ್ಸಿಟಿ ಕಾಲೇಜಸ್ಗಳೆಲ್ಲ ಸೇರಿ ಒಂದು ಇನ್ನೂರು ಶಿಕ್ಷಣ ಸಂಸ್ಥೆಗಳಿವೆ. ಈ ಶಾಲೆಯಲ್ಲಿ ಎಲ್ಲ ಶ ಶಿಕ್ಷಕರಿಗೆ ಮೇ ಮುಖ್ಯವಾಗಿ ಬೇಕಾದರೆ ಪ್ರಾಥಮಿಕ ಶಿಕ್ಷಣದಿಂದ ಮಕ್ಕಳಿಗೆ ಅದರ ಜ್ಞಾನ, ಒಂದು ಪರಿಸರದ ಬಗ್ಗೆ, ಪರಿಸರವನ್ನು ಹೇಗೆ ಬೆಳೆಸ್ಬೋದು, ಹೀಗೆ ಯಾವ ರೀತಿ ಮರ ಗಿಡಗಳನ್ನು ಬೆಳೆಸ್ಬೋದು ಅಂತ ಅದು ಶಿಕ್ಷಕರಲ್ಲಿ ಅಂತಹ ಜಾಗೃತಿ ಮೂಡಿದರೆ ಅಂತ ಅಂತಹ ಶಾಲೆಯಲ್ಲಿ ಈಗ ಅಸಹ್ಯ ಮದಕ ಅಂತ ಒಮ್ಮೆ ಹೋಗ್ಬೇಕು, ಅಲ್ಲಿಗೆ ಒಮ್ಮೆ ಕೇಳಬೇಕು ಅವರ ಇದನ್ನು. ಇನ್ನೊಂದು ತಲಪಾಡಿಯಲ್ಲಿ ಒಂದು ಒಬ್ಬರು ಶಿಕ್ಷಕರು ಹಾಗೆ ಮಾಡ್ತಿದ್ದಾರೆ ತಲಪಾಡಿ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ. ಅದು ಪ್ರತಿ ಶಾಲೆಯಲ್ಲಿ ಅಂತ ಒಂದು ಕಾರ್ಯಕ್ರಮ ಆ ಶಾ ಶಿಕ್ಷಕರದನ್ನು ಅಳವಡಿಸಿಕೊಂಡ್ರೆ ಒಂದೊಂದು ಶಾಲೆಯಲ್ಲಿ ಒಂದು ಎರಡೆರಡು ಶಿಕ್ಷಕರಿಂತ ಪರಿಸರ ಸಂಬಂಧಪಟ್ಟ ಪರಿಸರ ಪ್ರೇಮ ಇರುವ ಶಿಕ್ಷಕರು ಬೆಳೆದ್ರೆ ಖಂಡಿತ ಮಕ್ಕಳ ಮುಖಾಂತರ ಅವರಿಗೆ ಜಾಗೃತಿಯನ್ನು ಮೂಡಿಸ್ಬೋದು. ಅದರೊಂದಿಗೆ ನಮ್ಮಲ್ಲಿ ಈಗ ಈಗಾಗಲೇ ಮೊದಲೆಲ್ಲ ಮಾಡ್ತಿದ್ರು, ನಾನು ನೋಡಿದ್ದೇನೆ, ಜನಶಿಕ್ಷಣ ಟ್ರಸ್ಟಿಂದಲೇ ಮಾಡ್ತಿದ್ರು, ಪ್ಲಾಸ್ಟಿಕ್ಕನ್ನು ಯಾವ ರೀತಿ ಪ್ಯಾಕ್ ಪ್ಯಾಕ್ ಮಾಡಿ, ಅದು ಈಗ ನಿಂತಿದೆ ಅಂತ ಕಾಣಿಸ್ತದೆ ಮೋಸ್ಟ್ಲಿ, ಶಾಲೆಯಲ್ಲಿ ಆಗ್ತಾ ಇಲ್ಲ. ಖಂಡಿತ ನಾವು ಅದಕ್ಕೆ ಒಂದು ನಮ್ಮ ಮಾಧ್ಯಮ ಕೇಂದ್ರ ಅಂದರೆ ನಮ್ಮದು ಉಳ್ಳಾಲ ಪತ್ರಕರ್ತರನ್ನ ಏನು ಮಾಡ್ಬೋದು, ಒಂದು ಸ್ವಲ್ಪ ಡೆಮೋನ್ಸ್ಟ್ರೇಷನ್ ಮಾಡಿಕೊಂಡು ಅದನ್ನು ಎಲ್ಲ ಶಾಲೆಗಳಿಗೆ ಮುಟ್ಟಿಸುವವರಿಗೆ ಅದನ್ನು ಹೇಗೆ ಮಾಡೋದಂತೇಳಿ ಎಲ್ಲ ಶಾಲೆಗಳನ್ನು ಒಬ್ಬರೇ ಪ್ರತಿದಿನ ಹೋಗ್ಲಿಕ್ಕೆ ಆಗೋದಿಲ್ಲ, ಒಂದು ವಿಡಿಯೋಗ್ರಫಿ ಮುಖಾಂತರ ಅದನ್ನು ಮಾಡಿ ಅದನ್ನು ಮಾಡಬೇಕಂತ ನಾವು ಉಳ್ಳಾಲ ಪತ್ರಕರ್ತ ಸಂಘ ಈ ಸಲ ಯೋಜನೆ ಹಾಕ್ಕೊಂಡಿದೆ. ಅದು ಪ್ರತಿ ಶಾಲೆಯಲ್ಲಿ ಮಾಡುವಂತ ಇದ್ದೇವೆ. ಅದೇ ರೀತಿ ಇವರ ಒಂದು ಶಾಲೆಯಲ್ಲಿ ಮಾಡಿದ ಯೋಜನೆಯನ್ನು ಅಂದರೆ ಪ್ರತಿ ಮನೆಯಲ್ಲಿ ಒಂದು ಗಿಡ ನೆಟ್ಟು ಆ ಮಗು ಶಾಲೆಗೆ ಫೋಟೋ ಕೊಡೋದು, ಆ ಎಲ್ಲ ಶಾಲೆಯಲ್ಲಿ ಅದನ್ನು ಅದರ ಬಗ್ಗೆ ನಾನು ಶಿಕ್ಷಣಾಧಿಕಾರಿಗಳ ಹತ್ರ ಕೂಡ ಮಾತಾಡ್ತೇನೆ, ಈಶ್ವರ ಇದ್ದಾರೆ, ಅವರ ಹತ್ರ ಮಾತಾಡಿ ಅಂಥ ಒಂದು ಯೋಜನೆಯನ್ನು ಜಾರಿಗೊಳಿಸಲಿಕ್ಕೆ ಒಂದು ಪ್ರಯೋಜನ ಯೋಜನೆ ಮಾಡುವ. ಅದರೊಟ್ಟಿಗೆ ಪ್ಲಾಸ್ಟಿಕ್ ತ್ಯಾಜ್ಯ ಮೇ ಮುಖ್ಯವಾಗಿ ಬೇಕಾದ ಪ್ಲಾಸ್ಟಿಕ್ ತ್ಯಾಜ್ಯ, ಅದು ಈಗ ನಮ್ಮ ಭೂಮಿಯಲ್ಲಿ ಅದು ಕರಗದ ಪ್ಲಾಸ್ಟಿಕ್ ಇದೆ, ಬೇರೆ ಬೇರೆ ಟೈಪ್ ಪ್ಲಾಸ್ಟಿಕ್ ಇದೆ, ಅದನ್ನು ಕಡಿಮೆ ಮಾಡಬೇಕು. ಮತ್ತು ರಸ್ತೆ ಬದಿಯಲ್ಲಿ ಹಾಕುವ ತ್ಯಾಜ್ಯಗಳನ್ನು ನಾವೇ ನಮ್ಮ ನಮ್ಮ ಮನೆಯಲ್ಲೇ ಮಾಡ್ತಾರೆ. ನಮ್ಮ ಈಗ ಎಲ್ಲಿದ್ದವರು ಅವರ ಮನೆಯಲ್ಲಿ ಈಗ ಅದನ್ನು ಕಮ್ಮಿ ಮಾಡಿರ್ಬೋದು, ಕಡಿಮೆ ಮಾಡಿರ್ತಾರೆ. ಆದರೆ ಬೇರೆ ಕಡೆಯಲ್ಲಿ ಹಾಗಿಲ್ಲ. ಈಗ ಕೂಡ ಮದುವೆ ಆಗಲಿ ಎಂಥದ್ದು ಫಂಕ್ಷನ್ ಆಗಲಿ ಪ್ಲಾಸ್ಟಿಕ್ ಇದು ಪ್ಲಾಸ್ಟಿಕ್ ಬಾಟಲ್ ಪ್ಲಾಸ್ಟಿಕ್ ಇದು ಎಲ್ಲ ತರ್ತಾರೆ, ಅದನ್ನು ಯೂಸ್ ಮಾಡ್ತಾರೆ. ಮತ್ತು ಲಾಸ್ಟಿಗೆ ಅದನ್ನು ಡ ಕೆಲವು ಪಂಚಾಯತ್ಗಳಲ್ಲಿ ವ್ಯವಸ್ಥೆಗಳಿಲ್ಲ, ಏನು ಮಾಡ್ತಾರೆ ಅಂದರೆ ಕೊಂಡೋಗಿ ರೋಡ್ನ ಬದಿಯಲ್ಲಿ ಹಾಕ್ತಾರೆ. ಎಲ್ಲಿ ತನಕ ಅಂದರೆ ಒಂದು ಮೊನ್ನೊಮ್ಮೆ ನಾನು ನಿಮಗೆ ಹಾಕಿದ್ದೇನೆ ಗೊತ್ತಿಲ್ಲ, ಬಿಯರ್ ಬಾಟ್ಲಿಗಳನ್ನು ಕೂಡ ರೋಡ್ ಸೈಡಲ್ಲಿ ಹಾಕಿದ್ರು, ನಾವು ಅದನ್ನು ಇದು ಮಾಡಿದ್ದೇವೆ. ಅಂದ ಅದೇ ರೀತಿ ಅದೊಂದು ಜಾಗೃತಿ ನಮ್ಮ ಮನೆಯೊಟ್ಟಿಗೆ ನಮ್ಮ ಮನೆಯ ಪಕ್ಕದ ಮನೆಯವರಿಗೆ ಕೂಡ ನಾವು ಜಾಗೃತಿಯನ್ನು ಮೂಡಿಸುವ ಕೆಲಸ ಮಾಡಬೇಕು.
ಈಗ ಅತ್ಯುತ್ತಮವಾದ ನೋಡಿ, ಫ್ರೀಯಾಗಿ ಹೆಲ್ತ್ ಕಾರ್ಡ್. ಈಗ ನಿಮ್ಮ ಕಾರ್ಡ್ ನಿಮ್ಮ ಕೊಡ್ತವೆ, ನಿಮ್ಮ ನೀವು ನಿಮ್ಮ ಹೆಸರು ಮತ್ತು ಬರ್ಕೊಳ್ಳೋದು ಪೂರ್ತಿ ಹೆಸರು ನೀವೇ ಬರ್ಕೋಬೇಕು, ಡೇಟ್ ಹಾಕ್ಕೊಳ್ಬೇಕು. ಮತ್ತು ನೀವು ಆಸ್ಪತ್ರೆಗೆ ಹೋಗುವಾಗ ಈ ಕಾರ್ಡ್ ತಗೊಂಡು ಹೋದರೆ ಆಯಿತು, ಆಯಿತಾ? ಈಗ ನಾವು ಮೊದಲಾಗಿ ನಮ್ಮ ಶಮಾ ಪ್ರಕಾಶ್ ಅವರಿಗೆ ಈ ಕಾರ್ಡನ್ನೀಗ ವಿತರಣೆ ಮಾಡೋದು. ಗುರುವಪ್ಪ ಬಾಳೆಪುಣಿಯವರು, ಜಯಂತಿ ಅವರಿದ್ದಾರೆ ಅಲ್ಲಿ, ಕೊಡ್ಬೋದು ಅವರ ಕೈಗೆ.
ನಾವು ಇವತ್ತು ಶಾರದಾ ಆಯುರ್ವೇದ ಮೆಡಿಕಲ್ ಕಾಲೇಜಿಂದ ಹೆಲ್ತ್ ಕಾರ್ಡನ್ನು ನಾವು ಎಲ್ಲರಿಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೇವೆ. ಇದರ ಇದಕ್ಕೆ ಈ ಈ ಕಾರ್ಡಿನ ಬಗ್ಗೆ ಅಥವಾ ನಿಮ್ಗೆ ಏನಾದರೂ ಆರೋಗ್ಯದ ಬಗ್ಗೆ ಏನಾದರೂ ಮಾಹಿತಿ ಅಥವಾ ಏನಾದರೂ ಬೇಕಿದ್ದರೆ ನಮ್ಮ ಮ್ಯಾನೇಜರ್ ಇದ್ದಾರೆ, ಡಾಕ್ಟರ್ ಹರ್ಷ ಹರ್ಷಿತ್ ಅವರು, ಅವರಲ್ಲಿ ಇರ್ತಾರೆ. ನಿಮ್ಗೆ ಏನಾದರೂ ತೊಂದರೆ ಆದರೆ ಅವ್ರ ಹತ್ರ ಮಾತಾಡ್ಬೋದು. ಅದಲ್ಲದೆ ನಾವು ಎಲ್ಲ ಡಾಕ್ಟರ್ಸ್ನವರಿದ್ದಾರೆ ಹಾಗೂ ನಮ್ಮೊಂದಿಗೆ ಸರ್ನವರು ಇದ್ದಾರೆ. ಸೊ ನಿಮ್ಗೆ ಏನಾದ್ರು ತೊಂದರೆ ಅಥವಾ ಏನಾದರೂ ಸಹಕಾರ ಬೇಕಿದ್ದರೆ ನಮ್ಮನ್ನು ಯಾವಾಗಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.